ಸ್ನೇಹಿತರೆ, ನಾನು ಈ ಕಥೆನ ಎರಡನೇ ಭಾಗ ಶುರು ಮಾಡ್ತಾಯಿದ್ದೀನಿ. ಇದು ಗರುಡ ಪುರಾಣದಲ್ಲಿ ಹೇಳ್ತಾ ಇದೆ. ಏನು ಹೇಳುತ್ತೆ? ಒಬ್ಬನ ಆತ್ಮ ಸತ್ತ ನಂತರ ಎಲ್ಲಿಗೆ ಹೋಗುತ್ತೆ, ಏನು ಮಾಡ್ತದೆ, ಏನು ತಿನ್ನುತ್ತದೆ, ಅದಕ್ಕೆ ಯಾರು ಕೊಡ್ತಾರೆ ಅನ್ನೋದ್ರ ಬಗ್ಗೆ ಇದು ಎರಡನೇ ಭಾಗನ ಶುರು ಮಾಡ್ತಾಯಿದ್ದೀನಿ. ತಾವು ದಯವಿಟ್ಟು ಈ ಕಥೆನ ಪೂರ್ಣವಾಗಿ ಕೇಳಿ, ನನ್ನ ಕತೆಗೆ ಲೈಕು ಕಮೆಂಟು ಹಾಕಿ ಅಂತ ಕೇಳ್ಕೊತಾ ಇದ್ದೀನಿ. ಮಗು ಪಿಂಡದಾನ ಎಂದರೆ ಮರಣ ಹೊಂದಿದ ಆತ್ಮಕ್ಕೆ ದಾರಿಯಲ್ಲಿ ಪ್ರಯಾಣಿಸುವ ದಣಿದ ಪ್ರಯಾಣಿಕನಿಗೆ ಆಹಾರ ಕೊಟ್ಟಂತೆ. ಪಿಂಡದಾನವನ್ನು ಸರಿಯಾದ ನಿಯಮಗಳೊಂದಿಗೆ ಎಳ್ಳು, ನೀರು ಮತ್ತು ಮಂತ್ರಗಳೊಂದಿಗೆ ಮಾಡಿದಾಗ ಮಾತ್ರ ಆತ್ಮಕ್ಕೆ ಒಂದು ಶಕ್ತಿ ಸಿಗುತ್ತದೆ. ಇದರಿಂದ ಅದು ಯಮಲೋಕದ ಕಷ್ಟಕರವಾದ ಪ್ರಯಾಣವನ್ನು ಪೂರ್ಣಗೊಳಿಸಲು ಸಾಧ್ಯವಾಗುತ್ತದೆ. ಪಿಂಡದಾನ ಮಾಡದಿದ್ದರೆ ಆತ್ಮವು ಅಲೆದಾಡುತ್ತಲೇ ಇರುತ್ತದೆ ಮತ್ತು ಹಲವು ಬಾರಿ ಪ್ರೇತ ದೇಹವನ್ನು ಮರಣದ ನಂತರ ಪಡೆಯುತ್ತದೆ. 10, 11 ಮತ್ತು 12ನೇ ದಿನಗಳಲ್ಲಿ ಮಾಡುವ ಕರ್ಮಗಳು ಆತ್ಮಕ್ಕೆ ಆಹಾರ ಮತ್ತು ವಿಶ್ರಾಂತಿಯನ್ನು ನೀಡುತ್ತದೆ. ನಂತರ ಒಂದು ವರ್ಷದವರೆಗೆ ಪ್ರತಿ ತಿಂಗಳು ಮಾಡುವ ಶ್ರಾದ್ದ ಮತ್ತು ಪಿತೃಪಕ್ಷದಲ್ಲಿ ಮಾಡುವ ತರ್ಪಣ ಇವೆಲ್ಲವೂ ಸೇರಿ ಆತ್ಮವನ್ನು ಮೋಕ್ಷದ ಕಡೆಗೆ ಕರೆದುಕೊಂಡು ಹೋಗುತ್ತದೆ ಎಂದು ಹೇಳುತ್ತಾರೆ. ಈಗ ವೀರಭದ್ರ ಮೌನವಾಗಿದ್ದನು. ಆದರೆ ಅವನ ಮನಸ್ಸಿನಲ್ಲಿ ಒಂದು ಹೊಸ ನಿರ್ಧಾರ ಹುಟ್ಟಿಕೊಳ್ಳುತ್ತದೆ. ಅವನು ಹೇಳುತ್ತಾನೆ, ಸ್ವಾಮಿ, ನಾನು ಅಮ್ಮನಿಗಾಗಿ ಸರಿಯಾದ ರೀತಿಯಲ್ಲಿ ಪಿಂಡದಾನ ಮಾಡುತ್ತೇನೆ. ಅವರಿಗೆ ಹಸಿವಾಗಬಾರದು, ಇದೇ ನನ್ನ ಕರ್ತವ್ಯ ಎಂದು ಹೇಳುತ್ತಾನೆ. ವೀರಭದ್ರ ಈಗ ಆತ್ಮದ ಹಸಿವು ಮತ್ತು ಅದರ ಕಷ್ಟವನ್ನು ಅರ್ಥ ಮಾಡಿಕೊಂಡಿದ್ದಾನೆ. ಅಗಸ್ತ್ಯರ ಮಾತುಗಳು ಮತ್ತು ಗರುಡ ಪುರಾಣದ ಪಾಠಗಳು ಅವನ ಜೀವನಕ್ಕೆ ಹೊಸ ದಿಕ್ಕನ್ನು ನೀಡುತ್ತಿದ್ದವು. ಆದರೆ ಈಗ ಅವನ ಮುಂದಿನ ಪ್ರಶ್ನೆ ಒಂದೇ ಇರ್ತದೆ. ಅವನ ಪ್ರಶ್ನೆ, ಪಿಂಡದಾನ ಅಂದರೆ ಏನು, ಅದನ್ನು ಹೇಗೆ ಮಾಡಬೇಕು ಮತ್ತು ಅದರ ಹಿಂದಿನ ರಹಸ್ಯವೇನು ಎಂದು ಕೇಳ್ತಾನೆ. ಅದಕ್ಕೆ ಅಗಸ್ತ್ಯರು, ಪಿಂಡ ಎಂದರೆ ಅನ್ನದ ಉಂಡೆ. ಇದರಲ್ಲಿ ಎಳ್ಳು, ತುಪ್ಪ, ಹಾಲು, ಅಕ್ಕಿ ಮತ್ತು ನೀರನ್ನು ಮಿಶ್ರಣ ಮಾಡಿರ್ತಾರೆ. ಇದನ್ನು ಮಂತ್ರಗಳೊಂದಿಗೆ ಮರಣ ಹೊಂದಿದ ಆತ್ಮಕ್ಕೆ ಸಮರ್ಪಿಸಲಾಗುತ್ತದೆ.
ಈ ಪಿಂಡವು ಆತ್ಮದ ಸೂಕ್ಷ್ಮ ದೇಹಕ್ಕೆ ಶಕ್ತಿ, ಸಂತೋಷ ಮತ್ತು ಮುಂದಿನ ಪ್ರಯಾಣಕ್ಕೆ ಆಧಾರವಾಗುತ್ತದೆ. ಗರುಡ ಪುರಾಣದಲ್ಲಿ ಹೀಗೆ ಬರೆಯಲಾಗಿದೆ: ತೀರ್ಥದ ನೀರು ಮತ್ತು ಅನ್ನದಿಂದ ಮಾಡಿದ ಪಿಂಡದಾನವು ಪಿತೃಗಳನ್ನು ಯಾವಾಗಲೂ ತೃಪ್ತಿಪಡಿಸುತ್ತದೆ. ಮರಣದ ನಂತರದ 10 ದಿನಗಳು ಬಹಳ ಮುಖ್ಯವಾಗಿವೆ. ಪ್ರತಿದಿನ ವಿಶೇಷ ಮಂತ್ರಗಳು ಮತ್ತು ವಿಧಿಗಳಿಂದ ಆತ್ಮಕ್ಕೆ ಒಂದೊಂದು ಪಿಂಡದಾನವನ್ನು ನೀಡಲಾಗುತ್ತದೆ. ಪ್ರತಿದಿನವೂ ಒಂದು ಉದ್ದೇಶವನ್ನು ಹೊಂದಿರುತ್ತದೆ. ಮೊದಲ ದಿನ ಸಾವಿನ ನೋವಿನಿಂದ ಮುಕ್ತಿ, ಮೂರನೇ ದಿನ ಸೂಕ್ಷ್ಮ ದೇಹದ ನಿರ್ಮಾಣ, ಏಳನೇ ದಿನ ಪ್ರಯಾಣದ ದಾರಿಯಲ್ಲಿ ಶಕ್ತಿ, 10ನೇ ದಿನ ಆತ್ಮಕ್ಕೆ ಸ್ಥಿರತೆ ಮತ್ತು ತೃಪ್ತಿ. ಹಿಂದೂ ಶಾಸ್ತ್ರಗಳಲ್ಲಿ ಈ ಕಾರ್ಯಗಳು ಕೇವಲ ಸಂಕೇತಗಳಲ್ಲ, ಬದಲಾಗಿ ಆಳವಾದ ಮಾನಸಿಕ ಮತ್ತು ಶಕ್ತಿ ಆಧಾರಿತ ವಿಜ್ಞಾನವಾಗಿವೆ. ಪಿಂಡದಾನದಲ್ಲಿ ಬಳಸುವ ಎಳ್ಳು ನಕಾರಾತ್ಮಕ ಶಕ್ತಿಯನ್ನು ಶುದ್ಧ ಮಾಡುತ್ತದೆ. ನೀರು ನಮ್ಮ ಭಾವನೆಗಳನ್ನು ತಲುಪಿಸುತ್ತದೆ. ಕುಟುಂಬದವರು ಪ್ರೀತಿ, ಶ್ರದ್ಧೆ ಮತ್ತು ಅರ್ಪಣಾ ಭಾವದಿಂದ ಪಿಂಡ ನೀಡಿದಾಗ ಆತ್ಮವು ತೃಪ್ತಿಯಾಗುವುದಲ್ಲದೆ ಕಷ್ಟಗಳಿಂದ ಮುಕ್ತಿಯಾಗಿ ಮೋಕ್ಷದ ಕಡೆಗೆ ಸಾಗುತ್ತದೆ. ಆಗ ಆ ಶಕ್ತಿಯನ್ನು ಆತ್ಮವು ಪಡೆಯುತ್ತದೆ. ಅದರಿಂದ ಅದು ಬಿಡುಗಡೆ ಹೊಂದುತ್ತದೆ ಅಥವಾ ಮುಂದಿನ ಜನ್ಮಕ್ಕೆ ಸಾಗುತ್ತದೆ. ಯಾರು ತಮ್ಮ ಪಿತೃಗಳಿಗೆ ಪಿಂಡದಾನ ಮಾಡುವುದಿಲ್ಲವೋ ಅವನು ಪಾಪಿ ಎನಿಸಿಕೊಳ್ಳುತ್ತಾನೆ. ಅವನಿಗೆ ಇಂದಿಗೂ ನಿಜವಾದ ಸುಖ ದೊರೆಯುವುದಿಲ್ಲ. ಸ್ನೇಹಿತರೆ, ಇದೆಲ್ಲವನ್ನು ಕೇಳಿದ ಮೇಲೆ ವೀರಭದ್ರನ ನಿರ್ಧಾರ ಈಗ ಬಹಳ ಗಟ್ಟಿಯಾಗುತ್ತೆ. ನಾನು ಅಮ್ಮನಿಗಾಗಿ ಶಾಸ್ತ್ರ ಹೇಳಿದಂತೆ ಸಂಪೂರ್ಣ ನಿಯಮಗಳೊಂದಿಗೆ ಪಿಂಡದಾನ ಮಾಡುತ್ತೇನೆ ಎಂದು ಅವನು ತೀರ್ಮಾನಿಸುತ್ತಾನೆ. ಊರಿನ ಎಲ್ಲ ಬ್ರಾಹ್ಮಣರನ್ನು ಕರೆಸ್ತಾನೆ. ಮನೆಯ ಅಂಗಳದಲ್ಲಿ ಕುಶಾಸನವನ್ನು ಹಾಕಲಾಗುತ್ತೆ. ಎಳ್ಳು ನೀರನ್ನು ಸೇರಿಸಿ ಮಾಡಿದ ಪಿಂಡದಾನಗಳನ್ನು ಮಂತ್ರಗಳೊಂದಿಗೆ ಅರ್ಪಿಸಲಾಗುತ್ತೆ. ಪ್ರತಿ ಮಂತ್ರ ಹೇಳುವಾಗ ವೀರಭದ್ರನ ಕಣ್ಣುಗಳಲ್ಲಿ ನೀರು ತುಂಬ್ಕೋತಾ ಇರ್ತದೆ. ಆತನ ಪ್ರತಿಯೊಂದು ರೋಮವೂ ಅಮ್ಮನ ನೆನಪಿಗಾಗಿ ನಡುಗ್ತಾ ಇರ್ತದೆ. ಅಂತಿಮ ಮಂತ್ರ ಹೇಳುವ ಸಮಯದಲ್ಲಿ ಗಾಳಿಯ ವೇಗ ನಿಂತಂತೆ ಆಗುತ್ತೆ. ಒಂದು ಆಳವಾದ ಶಾಂತಿ ಅನುಭವ ಆಗತ್ತೆ. ಯಾವುದೋ ಅಪೂರ್ಣ ಸಂದೇಶ ಪೂರ್ಣ ಆಗುತ್ತೆ ಅನ್ನೋಗೆ ಆಗತ್ತೆ. ಆಗ ವೀರಭದ್ರನಿಗೆ ಅಮ್ಮನ ನಗುತ್ತಿರುವ ನೆರಳು ಕಾಣಿಸುತ್ತೆ. ಅವರು ಈಗ ಹಸಿದಿರಲಿಲ್ಲ, ಶಾಂತವಾಗಿದ್ದರು ಮತ್ತು ನಿಧಾನವಾಗಿ ಹೊಗೆಯಲ್ಲಿ ಸೇರ್ಕೋತಾರೆ. ವೀರಭದ್ರ ನಿಯಮಗಳ ಪ್ರಕಾರ ಪಿಂಡದಾನವನ್ನು ಮಾಡಿರ್ತಾನೆ. ಅಮ್ಮನ ಆತ್ಮಕ್ಕೆ ಸ್ವಲ್ಪ ಸಮಯದ ಮಟ್ಟಿಗೆ ಶಾಂತಿ ಸಿಗುತ್ತೆ. ಆದರ ಪಂಡಿತ ಅಗಸ್ತ್ಯರ ಮುಖದಲ್ಲಿ ಇನ್ನೂ ಚಿಂತೆಯ ಗೆರೆಗಳು ಕಾಣಿಸ್ಕೊತವೆ. ಆಗ ವೀರಭದ್ರ ಬಾಯದಿಂದ, ಈಗ ಅಮ್ಮನಿಗೆ ಸಂಪೂರ್ಣವಾಗಿ ಶಾಂತಿ ಸಿಕ್ಕಿದೆಯೇ ಅಂತ ಕೇಳ್ತಾನೆ. ಆಗ ಅಗಸ್ತ್ಯರು ಹೇಳ್ತಾರೆ, ಮಗು, ಪಿಂಡದಾನ ಕೇವಲ ಮೊದಲ ಹೆಜ್ಜೆ. ತರ್ಪಣ ಮತ್ತು ಶ್ರಾದ್ದ ಕರ್ಮಗಳನ್ನು ಮಾಡದಿದ್ದರೆ ಆತ್ಮವು ಮತ್ತೆ ಕಷ್ಟಪಡಬಹುದು ಮತ್ತು ಕೆಲವೊಮ್ಮೆ ಪ್ರೇತವಾಗಿಯೂ ಉಳಿಯಬಹುದು ಎಂದು ಉತ್ತರ ನೀಡ್ತಾರೆ. ಇದನ್ನು ಕೇಳಿದ ವೀರಭದ್ರನ ದೇಹ ನಡುಗುತ್ತೆ, ಅವನ ತುಟಿಗಳು ನಡುಗ್ತವೆ. ಆಗ ವೀರಭದ್ರ ಅಗಸ್ತ್ಯರನ್ನು ಕೇಳ್ತಾನೆ, ಸ್ವಾಮಿಗಳೇ, ಈಗ ನಾನು ಏನು ಮಾಡಬೇಕು ಎಂದು ಕೇಳ್ತಾನೆ. ಆಗ ಅಗಸ್ತ್ಯರು ಹೇಳ್ತಾರೆ, ಮಗು, ಗರುಡ ಪುರಾಣದಲ್ಲಿ ಹೀಗೆ ಹೇಳಲಾಗಿದೆ, ಆತ್ಮಕ್ಕೆ ಸರಿಯಾದ ಸಮಯಕ್ಕೆ ಪಿಂಡದಾನ, ತರ್ಪಣ, ಶ್ರಾದ್ದ ಮತ್ತು ಯಮನಾಮದ ಕ್ರಿಯೆಗಳು ಸಿಗದೆ ಹೋದಾಗ ಆ ಆತ್ಮವು ಈ ನಮ್ಮ ಪ್ರಪಂಚದ ಬಗ್ಗೆ ಆಸಕ್ತಿ ಹೊಂದುತ್ತದೆ. ಅದು ಸಂಸಾರವನ್ನು ಬಿಟ್ಟು ಹೋಗಲು ಸಾಧ್ಯವಾಗುವುದಿಲ್ಲ. ಹಸಿವು, ಮೋಹ, ಕುಟುಂಬದ ಚಿಂತೆ ಮತ್ತು ನೆರವೇರದ ಆಸೆಗಳು ಅದನ್ನು ಕಟ್ಟಿಹಾಕುತ್ತವೆ. ಆಗ ಆ ಆತ್ಮವು ಪಿಶಾಚಿ, ಪ್ರೇತ ಅಥವಾ ಭೂತದಂತಹ ಯೋನಿಗಳನ್ನು ಪ್ರವೇಶಿಸಬಹುದು. ಪಾಪ ಮಾಡಿದವರು ಮತ್ತು ಮರಣ ಹೊಂದಿದ ನಂತರ ತರ್ಪಣವನ್ನು ಪಡೆಯದವರು ಪ್ರೇತ ಯೋನಿಯನ್ನು ಪಡೆಯುತ್ತಾರೆ ಮತ್ತು ಬಂಧನದಲ್ಲಿ ಸಿಲುಕುತ್ತಾರೆ. ಈ ಯೋನಿಯು ಶಾಶ್ವತವಾಗಿಯೂ ನರಕವಲ್ಲ, ಬದಲಿಗೆ ಒಂದು ಬೀಜದ ಸ್ಥಿತಿ ಇದ್ದಂತೆ. ಅಲ್ಲಿ ಆತ್ಮವು ಸಂಪೂರ್ಣವಾಗಿ ಸತ್ತಿರುವುದಿಲ್ಲ, ಸಂಪೂರ್ಣವಾಗಿ ಜೀವಂತವೂ ಇರುವುದಿಲ್ಲ. ಅದು ಪ್ರತಿ ಕ್ಷಣವೂ ಅಶಾಂತಿಯಲ್ಲಿರುತ್ತದೆ. ಯಾವುದಾದರೂ ಮಾಧ್ಯಮದ ಮೂಲಕ ಮಾತನಾಡಲು ಬಯಸುತ್ತದೆ, ತನ್ನ ಕಷ್ಟವನ್ನು ಹೇಳಿಕೊಳ್ಳಲು ಬಯಸುತ್ತದೆ ಎಂದು ಹೇಳುತ್ತಾರೆ. ಇದಾದ ನಂತರ ವೀರಭದ್ರ ಅಮ್ಮನ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಮತ್ತು ಪಿತೃದೋಷದಿಂದ ಮುಕ್ತಿ ಸಿಗಲಿ ಎಂದು ಪಿಂಡದಾನ ತರ್ಪಣದ ಸಂಕಲ್ಪ ಮಾಡ್ತಾನೆ. ಆದರೆ ಅವನ ಮನಸ್ಸಿನಲ್ಲಿ ಇನ್ನೂ ಒಂದು ಕೊನೆಯ ಪ್ರಶ್ನೆ ಉಳಿದಿರುತ್ತದೆ. ಆತ್ಮವು ನಿಜವಾಗಿಯೂ ಆಹಾರ ತಿನ್ನುತ್ತದೆಯೇ? ಹೌದಾದರೆ ಹೇಗೆ? ಈ ಆಳವಾದ ಪ್ರಶ್ನೆಯೊಂದಿಗೆ ಅವನು ಅಗಸ್ತ್ಯರನ್ನು ಕೇಳುತ್ತಾನೆ. ಆಗ ಅಗಸ್ತ್ಯರು ಹೇಳುತ್ತಾರೆ, ಮಗು, ಗರುಡ ಪುರಾಣದಲ್ಲಿ ಸ್ವತಃ ಭಗವಾನ್ ವಿಷ್ಣುವು ಗರುಡ ದೇವನಿಗೆ ಹೇಳಿದ್ದಾರೆ, ದೇಹವನ್ನು ಬಿಟ್ಟ ನಂತರವೂ ಆತ್ಮವು ಆಹಾರದ ಆಸೆಯನ್ನು ಬಿಡುವುದಿಲ್ಲ. ಆತ್ಮವು ಸೂಕ್ಷ್ಮ ದೇಹದಲ್ಲಿ ಓಡಾಡುತ್ತದೆ. ಇದನ್ನು ಲಿಂಗ ಶರೀರ ಎಂದು ಕರೆಯುತ್ತಾರೆ. ಈ ದೇಹವು ನಾವು ತಿನ್ನುವ ಅನ್ನವನ್ನು ತಿನ್ನಲು ಸಾಧ್ಯವಿಲ್ಲ. ಆದರೆ ನಂಬಿಕೆ, ಭಾವನೆ ಮತ್ತು ಅನ್ನದಿಂದ ಬರುವ ಶಕ್ತಿ ತರಂಗಗಳನ್ನು ಇದು ಗ್ರಹಿಸುತ್ತದೆ. ಮಗು, ಆತ್ಮಕ್ಕೆ ಮೂರು ಧಾರ್ಮಿಕ ಕೆಲಸಗಳಿಂದ ಆಹಾರ ಸಿಗುತ್ತದೆ. ಮೊದಲನೆಯ ಪ್ರಶ್ನೆ ಪಿಂಡದಾನ. ಪಿಂಡ ಎಂದರೆ ಅಕ್ಕಿ, ಎಳ್ಳು, ತುಪ್ಪ, ಹಾಲು ಮತ್ತು ಕುಸ್ಕದಿಂದ ಮಾಡಿದ ಅನ್ನದ ಉಂಡೆ. ಇದನ್ನು ಮಂತ್ರದೊಂದಿಗೆ ಆತ್ಮಕ್ಕೆ ಸಮರ್ಪಿಸಲಾಗುತ್ತದೆ. ಇದು ಆತ್ಮದ ಲಿಂಗ ಶರೀರಕ್ಕೆ ಶಕ್ತಿ ಮತ್ತು ಸಂತೋಷವನ್ನು ನೀಡುತ್ತದೆ. ನಂಬಿಕೆಯಿಂದ ಮಾಡಿದ ಪಿಂಡದಾನವು ನಾವು ತಿನ್ನುವ ಅನ್ನದಂತೆ ಆತ್ಮವನ್ನು ತೃಪ್ತಿಪಡಿಸುತ್ತದೆ. ಆದರೆ ಅದು ಶಕ್ತಿಯ ರೂಪದಲ್ಲಿ ಸೂಕ್ಷ್ಮ ಮಟ್ಟದಲ್ಲಿ. ಎರಡನೆಯ ತರ್ಪಣದಲ್ಲಿ ಎಳ್ಳು, ನೀರು ಮತ್ತು ಮಂತ್ರಗಳೊಂದಿಗೆ ಪಿತೃಗಳನ್ನು ಕರೆದು ಅವರಿಗೆ ಸಮರ್ಪಿಸಲಾಗುತ್ತದೆ. ಇದರಿಂದ ಆತ್ಮಕ್ಕೆ ಶಾಂತಿ ಮತ್ತು ತೃಪ್ತಿ ನೀಡುವ ಶಕ್ತಿ ತರಂಗಗಳು ದೊರೆಯುತ್ತವೆ. ಇದು ಒಂದು ರೀತಿಯ ಭಾವನಾತ್ಮಕ ನೀರಿನ ದಾನವಾಗಿದ್ದು ಆತ್ಮದ ಬಾಯಾರಿಕೆಯನ್ನು ತಣಿಸುತ್ತದೆ. ಮೂರನೇ ಪ್ರಶ್ನೆ, ಶ್ರಾದ್ದ ಭೋಜನ. ಶ್ರಾದ್ದದಲ್ಲಿ ಒಳ್ಳೆಯ ಬ್ರಾಹ್ಮಣರಿಗೆ ಗೌರವದಿಂದ ಊಟ ಹಾಕಲಾಗುತ್ತದೆ. ಇದು ಕೇವಲ ಒಂದು ಸಾಮಾಜಿಕ ಕೆಲಸವಲ್ಲ, ಬದಲಿಗೆ ಆತ್ಮಕ್ಕೆ ಸಾಂಕೇತಿಕವಾಗಿ ಅನ್ನ ನೀಡಿದಂತೆ. ನಂಬಿಕೆ ಮತ್ತು ಪ್ರೀತಿಯಿಂದ ಊಟ ನೀಡಲಾಗುತ್ತದೆಯೋ ಅದೆಲ್ಲವೂ ಸೂಕ್ಷ್ಮ ರೂಪದಲ್ಲಿ ಆತ್ಮವನ್ನು ತಲುಪುತ್ತದೆ ಮತ್ತು ಅದಕ್ಕೆ ಮಾನಸಿಕ ಸಂತೋಷ ಹಾಗೂ ಪುಣ್ಯದ ಶಕ್ತಿ ಸಿಗುತ್ತದೆ ಎಂದು ಹೇಳ್ತಾರೆ.
ಈ ಕಥೆನ ಭಗವನ್ನ ಶಿವ ಪಾರ್ವತಿ ದೇವಿಗೆ ಹೇಳ್ತಾರೆ. ದೇವಿ, ಹೀಗೆ ವೀರಭದ್ರನು ತನ್ನ ತಾಯಿಗಾಗಿ ವಿಧಿಪೂರ್ವಕವಾಗಿ ಎಲ್ಲ ಕರ್ಮಗಳನ್ನು ನೆರವೇರಿಸಿದನು. ಅವನ ಈ ಶ್ರದ್ಧೆ ಮತ್ತು ಪ್ರೀತಿಯಿಂದ ಅರುಣಾದೇವಿಯ ಆತ್ಮಕ್ಕೆ ಸಂಪೂರ್ಣ ಶಾಂತಿ ದೊರಕುತ್ತೆ ಮತ್ತು ಅವಳು ಮೋಕ್ಷವನ್ನು ಪಡಿತಾಳೆ. ಆತ್ಮವು ಕೇವಲ ದೇಹದ ಅಂತ್ಯವಲ್ಲ, ಬದಲಿಗೆ ಸೂಕ್ಷ್ಮ ಲೋಕದಲ್ಲಿನ ಅದರ ಮುಂದುವರೆದ ಪ್ರಯಾಣ. ನಮ್ಮ ಕರ್ತವ್ಯ ಮತ್ತು ಶ್ರದ್ಧೆಯಿಂದ ಮಾತ್ರ ನಾವು ಅವರಿಗೆ ಶಾಂತಿ ಮತ್ತು ಮುಕ್ತಿ ನೀಡಲು ಸಾಧ್ಯ ಎಂದು ಹೇಳುತ್ತಾರೆ. ಆಗ ಪಾರ್ವತಿ ದೇವಿ ಹೇಳ್ತಾರೆ, ಪ್ರಭು, ನಿಮ್ಮ ಈ ಅಮೂಲ್ಯ ಜ್ಞಾನದಿಂದ ನನ್ನ ಎಲ್ಲ ಸಂಶಯಗಳು ದೂರವಾಗಿವೆ. ಈ ಜ್ಞಾನ ಇಡೀ ಮಾನವ ಕುಲಕ್ಕೆ ದಾರಿದೀಪವಾಗಲಿದೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಈ ಗರುಡ ಪುರಾಣದಲ್ಲಿ ಇಷ್ಟೆಲ್ಲ ಒಂದು ಸೂಕ್ಷ್ಮತೆಗಳು ಇರ್ತವೆ. ತಮಗೆ ಯಾರು ಈ ಕಥೆಗಳನ್ನ ಓದ್ತಾರೋ ಕೇಳ್ತಾರೋ ಅವ್ರಿಗೆಲ್ಲ ಸಾಕ್ಷಾತ್ ಶಿವನೇ ಅವ್ರಿಗೆ ಒಂದು ಆಶೀರ್ವಾದ ಕೊಡ್ತಾನೆ ಅಂತೇಳಿ ಆ ಗರುಡ ಪುರಾಣದಲ್ಲಿ ಹೇಳುತ್ತೆ. ಅದನ್ನ ತಾವು ದಯಮಾಡಿ ಈ ಕಥೆನ ಎಲ್ಲ ಕೇಳಿ ನೋಡಿ, ನಮಗೂ ಲೈಕು ಕಾಮೆಂಟು ಕೊಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಈ ಕಥೆನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ.